ಹೇಳ್ರಪ್ಪ, ಹೇಳ್ರು.
ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಸೊ ನಾವಿವತ್ತು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರೋ ತರೀಕೆರೆಯಲ್ಲಿದ್ದೀವಿ. ಇವತ್ತು ಮೀನು ಹಿಡಿಯೋದಕ್ಕೆ ಬಂದಿದ್ದೀವಿ. ನಮ್ಮ ಈ ಒಂದು ಮುಂಚೆ ವಿಡಿಯೋದಲ್ಲಿ ನೀವು ನೋಡಿರ್ಬೋದು ಮೀನು ಹಿಡಿಯೋದು, ಆದರೆ ಅದ್ರಲ್ಲಿ ಮೀನು ಇರಲಿಲ್ಲ. ಇವತ್ತು ಪಕ್ಕ ಮೀನು ಹಿಡ್ದೇ ಹಿಡಿಬೇಕು ಅಂತ ಶಪಥ ಮಾಡಿ ಬಂದಿದ್ದೀವಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ. ನೀವು ನನ್ನ ಹಿಂದೆಗಡೆ ಏನು ನೋಡ್ತಾ ಇದ್ದೀರಾ? ಭದ್ರಾ ತುಂಗಾ ಇರೋ, ನೀವು ನನ್ನ ಹಿಂದೆ ಏನು ನೋಡ್ತಾ ಇದ್ದೀರಾ? ಭದ್ರಾ ನದಿ ಹರಿತಾ ಇರೋದು ನೋಡ್ತಾ ಇದ್ದೀರಾ, ತುಂಗಾ ನದಿ. ನಾವಿವಾಗ ಭದ್ರಾ ನದಿ ಏನ್ ನೋಡ್ತಾ ಇದ್ದೀರಾ?
ತುಂಗ ಕಣ ಅದು.
ಇದು
ತುಂಗ.
ಭದ್ರಾ, ಇದು ಭದ್ರಾ ನದಿ.
ಭದ್ರಾ ನದಿ ನನಗೂ ಮರ್ತಾಯ್ತು.
ಸೊ ಇವಾಗ ಭದ್ರಾ ಡ್ಯಾಮ್ ಮುಂದೆ ನಾವು ನಿಂತಿದ್ದೀವಿ. ಭದ್ರಾ ಡ್ಯಾಮ್ ಅಲ್ಲಿ ಈಗ ನೀರ್ ಬಿಡೋದನ್ನ ಕ್ಲೋಸ್ ಮಾಡಿದ್ದಾರೆ. ಹಾಗಾಗಿ ಸೊ ಮುಂದೆ ನೀರು ಹರಿಯೋ ಪ್ರಮಾಣ ಸಹ ಸ್ವಲ್ಪ ಕಡಿಮೆ ಆಗಿದೆ. ನಾನು ನನ್ನ ಜೊತೆಯಲ್ಲಿ ನಮ್ಮ ಫ್ರೆಂಡ್ಸ್ ಇದ್ದಾರೆ. ಈ ವಿಡಿಯೋ ಮಾಡ್ತಾ ಇರೋದು ನಮ್ಮ ಪ್ರಶಾಂತ. ಹಾಗಾದ್ರೆ ನಮ್ಮ ಹುಡುಗರು ಆಲ್ರೆಡಿ ಅಲ್ಲಿ ಮೀನ್ ಹಿಡಿಯೋದಕ್ಕೆಲ್ಲ ರೆಡಿ ಮಾಡ್ತಾ ಇದ್ರೆ ಅಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ.
ವಿಡಿಯೋ ಮಾಡಕ್ ಕರ್ಕೊಂಬಂದಾವಿ ಇಲ್ಲಿಗೆ.
ಹೋಗೋಣ ಬನ್ರಿ. ಇವಾಗ
ಹಿಂಗ ನಡ್ಕೊ ಹೋಗೋದಂಗೆ
ನೋಡ್ರಿ ಪ್ರಶಾಂತ್,
ಕಟಿಂಗ್ ಮಾಡ್ಸಿದ ಸರಿ.
ನೋಡ್ರಿ ಅಲ್ಲಿ ನೀವು ನೋಡ್ತಾ ಇದ್ದೀರಾ ನಮ್ಮ ಭದ್ರಾ ಡ್ಯಾಮು. ಸೊ ಈ ಒಂದು ಡ್ಯಾಮು ಸುಮಾರು 1947ರಲ್ಲಿ ಇದನ್ನ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಕಟ್ಟಿ 1965ಕ್ಕೆ ಇದನ್ನ ಇಲ್ಲಿ ಫಿನಿಶ್ ಮಾಡ್ತಾರೆ.
ಹೋಗೋಣ ಹಂಗೆ ಮಾತಾಡ್ಕಂಡು ಟೈಮ್ ಆಗತ್ತೆ.
ಹೋಗೋಣ, ಇರಂಗ ಒಂದು ನಿಮಿಷ. ಆಮೇಲೆ ಈ ಒಂದು ಡ್ಯಾಮ್ ಹೈಟ್ ಬಂದು ಸೊ 59 ಮೀಟರ್ ಇದೆ. ಅಷ್ಟೇ ಅಲ್ಲದೆ ಈ ಒಂದು ಡ್ಯಾಮ್ನ ಅಗಲ 1.7 ಕಿಲೋಮೀಟರ್, ಅಂದ್ರೆ 1700 ಮೀಟರ್ಗಳು ಈ ಒಂದು ಡ್ಯಾಮ್ನ ಉದ್ದ ಇರೋದು. ಸೊ ಆ ಕಡೆ ಎಲ್ಲ ಗಿಡ ಮರಗಳೆಲ್ಲ ಫುಲ್ ಕ್ಯಾಪ್ಚರ್ ಆಗಿರೋದ್ರಿಂದ ಕಾಣಿಸ್ತಾ ಇಲ್ಲ ಅಷ್ಟೇ.
ಈಗ ಕೋಲ್ ಬೇಕೀಗ.
ಏನ್ಕೋ ಕೋಲು ಗಾಳಕ್ಕೆ ಕಟ್ಟೋದಕ್ಕ?
ಏಯ್ ಅದು ಮತ್ತೆ ಗಾಣ ಕಟ್ಟೋಕೆ ಬೇಕಲ್ಲ, ಮತ್ತೆ ಬೇಕಲ್ಲ ಮತ್ತೆ.
ಸರಿ ಬಾ, ಬೇಗ ಹುಡ್ಕೊಂಡು ಎತ್ಕೊಂಡು ಹೋಗೋಣ.
ನೋಡ ನನ್ನ ಮಕ್ಳು ನೋಡಿ.
ನೋಡ್ರಿ ಇಲ್ಲಿ ಭದ್ರಾ ನದಿ ಹರಿತಾ ಇರೋದು. ಭದ್ರಾ ನದಿ ಹರಿತಾ ಇದೆ. ಪಕ್ಕದಲ್ಲಿ ಇಲ್ಲಿ ಮೇಲೆಗಡೆ ಸ್ಮಶಾನ ನದಿ ಓಕೆ, ಇಲ್ಲಿ ಸ್ಮಶಾನ ಓಕೆ. ಆದ್ರೆ ಇದು ಯಾಕೆ
ಬೇಡಪ್ಪ ಸ್ಮಶಾನ ಅಪ್ಪ.
ಬಂದಿದ್ ಕಡೆ ಬರೋ ಜಾಗನ ಸ್ವಚ್ಛವಾಗಿ ಇಟ್ಕೊಳೋದು ನಮ್ಮೆಲ್ಲರ ಏನು ಜವಾಬ್ದಾರಿ, ಕರ್ತವ್ಯ.
ಕರ್ತವ್ಯ, ಜವಾಬ್ದಾರಿ, ರೆಸ್ಪಾನ್ಸಿಬಿಲಿಟಿ. ಏ ಬೇಡ, ಅಲ್ಲಿ ಬರೀ ಸ್ಮಶಾನದ ಹೋಗ ಮರೆ, ಅಲ್ಲಿ ಭಯ ಆಗುತ್ತೆ ನನಗೆ, ಆಗಲ್ಲ ಅಲ್ಲಿ.
ಭಯನಾ? ಏನ್ ಭಯ ಬಾ.
ಬೇಡ, ಹಿಂಗ ಹಂಗೆ ಹಿಡಿತೀನಿ ಬಾ, ಕೈಲೇ ಹಿಡಿತೀನಿ ನಾನು, ಕೈಲೇ ಹಿಡಿತೀನಿ.
ಯಾರ Harry dialogue. So ಡ್ಯಾಮಲ್ಲಿ ಏನಾದ್ರೂ ನೀರ್ ಬಿಟ್ರೆ ಇದೆಲ್ಲ ಫುಲ್ ಕವರ್ ಆಗೋಗ್ತೈತೆ, ಏನು ಇಲ್ಲಿ ಯಾರು ಓಡಾಡಕ್ಕಾಗಲ್ಲ. ಒಂದ್ 4-5 ದಿನದಿಂದ ಬಿಟ್ಟಿದ್ರು, ಇವಾಗೆಲ್ಲ ಕ್ಲೋಸ್ ಮಾಡ್ಬಿಟ್ಟವ್ರೆ.
ನಾವಿಲ್ಲಿ ಬರೋದಕ್ಕೂ ಮುಂಚೆ ನಮ್ಗಿಂತ ಮುಂಚೆನೆ ಇಬ್ಬರು ನೋಡಿ ಇಲ್ಲಿ ಬಂದು ಮೀನಿನ ಗಾಳದಲ್ಲಿ ಮೀನ್ ಹಿಡಿತಾ ಇದ್ರು. ಆದ್ರೆ ಅವರು ಹೇಳಿದ್ರು, ನಾವು ಬೆಳಗ್ಗೆಯಿಂದ ಇದೀವಿ, ನಮ್ಗೆ ಏನು ಸಿಕ್ಕಿಲ್ಲ, ಅಲ್ಪ ಸ್ವಲ್ಪ ಸಿಕ್ಕೈತೆ, ನೀವು ಬೇರೆ ಬಂದಿದ್ದೀರಾ ಇವಾಗ ಅಂತಂದ್ರು. ಆದ್ರೂ ಹಿಡ್ದೆ ಹಿಡಿಯೋಣ ಅಂತೇಳಿ ನಾಲ್ಕು ಜನ ಹೋಗಿ ನಾಲ್ಕು ದಿಕ್ಕಲ್ಲಿ ಕೂತವ್ರೆ. ಹಿಡಿತಾರೋ ಹಿಡಿಯಲ್ಲೋ ನೋಡೋಣ.
ಮುಟ್ಟಕ್ಕೆ ಆದ್ರೆ ಇದಿಲ್ಲ ಈಗ ಮುಟ್ಲೇಬೇಕು.
ಎಲ್ರು ಮೀನು ಹಿಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾದ್ಮೇಲೆ ಕೊನೆಯಲ್ಲಿ ನಮ್ಮ ಪ್ರಶಾಂತ ಎಲ್ಲ ಗಾಳ ಎಲ್ಲ ರೆಡಿ ಮಾಡ್ಕೊಂಡು ಅವನು ಹೊರಟವನೇ ನೋಡ್ರಿ. ನಮ್ಮ ಹುಡುಗರು ಮೀನ್ ಹಿಡಿತಾವ್ರೆ, ಆದ್ರೆ ಅಷ್ಟ್ರಲ್ಲೇ ನೋಡ್ರಿ ಇಲ್ಲಿ ಬಂದು ಕೂತಿದ್ರಲ್ಲ ಇವ್ರಿಗೆ ಮೀನ್ ಸಿಕ್ತು.
ಒಟ್ಟಿಗೆ ಎಲ್ಲಿ ಹಾಕೊಂಡಿದ್ದು ಗೊತ್ತಾಯ್ತು? ಒಟ್ಟಿ ಇಲ್ಲಿ ನೋಡಿಲ್ಲ ಕಾಣ ಬಾಯಿ.
ಸಿಕ್ಕಿಲ್ಲ ಮೀನು?
ಇಲ್ಲ ದೇವ್ರು
ಯಾಕೆ?
ಸಿಗಿಸ್ತೀನಿ ನೋಡಿ.
ಒಂದ್ ಗಾಳದಲ್ಲಿ ಮೂರ್ ಮೂರ್ ಬೀಳ್ಬೇಕು ನೋಡು,
ಹಾ
ಒಂದ್ರಲ್ಲಿ ಎರಡು ಮೂರ್ ಬೀಳ್ಬೇಕು. ನೋಡಿ ಇಲ್ಲೆಲ್ಲೂ ಮೀನ್ ಸಿಗ್ಲಿಲ್ಲ ಅಂತ ಅಲ್ಲಿಗೆ ಹೋಗೋನೆ, ನೋಡೋಣ ಅಲ್ಲಾದ್ರೂ ಹಿಡಿತಾನೋ ಅಲ್ಲಾದ್ರೂ ಸಿಗುತ್ತೇನೋ ಅಂತ. ಏಯ್ ಕತೆ ಆ ಎಲ್ಲೆಲ್ಲ ಜಾಗ ಚೇಂಜ್ ಮಾಡೋದು. ಸಿಕ್ತಾ? ಸುಮ್ಮನೆ ಅವಾಗಿಂದ ಕಡ್ಡಿ ಅಲ್ಲಾಡಿಸ್ತಾ ಇದೀಯ, ಒಂದು ಮೀನ್ ಹಿಡ್ದಿಲ್ಲ.
ನಾನು ಸುಮ್ ಕೂರೋ ಮಗ ಅಲ್ಲ, ನಾನು ಸುಮ್ ಕೂರೋ ಮಗ ಅಲ್ಲ.
ಹಾ,
ಇವಾಗಪ್ಪ ನನಗೆ ಸೈಕ್ ಮಾಡ್ತಾ ಇದೆ, ನನಗೆ ಸಿಟ್ಟು ಬಂದ್ರೆ ನಾನು ನೀನೇ ಸೈಕ್ ಮಾಡ್ತಾ ಇದ್ದೆ.
ಮೀನೇ ಮಾಡ್ತಾ ಐತೆ. ಯಾಕ್ರೋ ಹ್ಯಾರಿ ಎಲ್ರೋ, ಹ್ಯಾರಿನ್ ಕರ್ಕೊಂಬರಕ್ಕಾಗಿಲ್ವೇನ್ರೋ ನೀವು?
ಇಲ್ಲಿ ಹೃದಯದಲ್ಲಿ ಇದ್ದಾರೆ ಅವರು. ಅವ್ರ ಆಶೀರ್ವಾದ ಸಿಕ್ಕರೆ ಸಾಕು ನಮಗೆ. ನಮ್ಮ ಹೃದಯ.
ಒಂದ್ ಬೀಳ್ಲಿ, ಆಮೇಲೆ ಬೇಯಿಸ್ಕೊಡ್ತೀನಿ.
A few moments later.
ನಾವು ಮೀನ್ ಹಿಡಿತಾ ಇರೋ ಗ್ಯಾಪಲ್ಲೇ ಇನ್ನೊಂದು ಬ್ಯಾಚ್ ಬಂತು. ಆದ್ರೆ ಇವ್ರು ಗಾಳ ಅಲ್ಲ ಬಲೆನೇ ತಂದಿದ್ರು. ನಾವು ಕುತೂಹಲದಿಂದ ನೋಡಿದ್ರಿ, ನಾವ್ ಇಷ್ಟೊತ್ತು ಗಾಳದಲ್ಲಿ ಹಿಡ್ದಿದೀವಿ ಏನಿಲ್ಲ, ಹೋಗ್ಲಿ ಇವ್ರ ಬಲೆ ಎಲ್ಲಾದ್ರೂ ನೋಡೋಣ ಎಷ್ಟೆಷ್ಟು ಬೀಳ್ಬೋದು ಅಂತ.
ಬಿದ್ರೆ ಹೆಂಗೆದ್ದು ಬರೋದು ಅಂತ ನನಗೆ ಗೊತ್ತು.
ಆಯ್ತು, ಆಮೇಲೆ
ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ಬಲೆ ಹಾಕಿ ಬಲೆನ ಎಳಿತಾವ್ರೆ. ಮೀನ್ ಜಾಸ್ತಿ ಐತೆ ಅಂತ ಅನ್ಕೊಂಡಿದ್ರೆ, ಯಾಕಂತಂದ್ರೆ ಇವ್ರು ಬಂದು ನಿಂತು ನೀರಲ್ಲಿ ಎಳಿತಾವ್ರೆ. ಆದ್ರೆ ನೋಡಿದ್ರೆ ಏನಿಲ್ಲ.
ಮತ್ತೆ ಇವರು ಬಲೆ ತಂದಿದ್ದವರು ನಿಂತ ನೀರಲ್ಲಿ ಬೇಡ ಅಂತ ಹೇಳಿ ನಮ್ಮ ಹುಡುಗ ಹಿಡಿತಾ ಇದ್ದಂತ ನಮ್ಮ ದರ್ಶು ಹಿಡಿತಿದ್ದ ಜಾಗ ಹರಿಯೋ ನೀರ್ ಕಡೆಗೆ ಅಲ್ಲಿಗೋದ್ರು. ಅಲ್ಲೂ ಒಂದು ಬಲೆನ ಹಾಕಿದ್ರು, ಒಂದು ಕೈ ನೋಡ್ಬಿಡೋಣ ಅಂದ್ಬಿಟ್ಟು. ಆದ್ರೆ ಅಲ್ಲಿ ಸಿಕ್ಕಿದ ಫಲಿತಾಂಶ ನೀವೇ ನೋಡಿ.
ತಿಂತು ಒಂದ್ ಗಂಟೆಲಿ ಬಂದು ನಾವು ಮೀನ ಹಿಡ್ದಿದೀವಿ. ಒಂದ್ ಗಂಟೆಲಿ ಬಂದು ಹಿಡ್ದಿದೀವಿ ಜಿಲೇಬಿ ಮೀನು. ಏನು ಏನು?
ಇದರಲ್ಲಿ
ಹಾ, ಗಾಣದಲ್ಲಿ ಇನ್ನೇನು ಈ ತರ ಕೈ ಹಿಡಿಯಕ್ಕೆ. ಹಾ, ಒಂದ್ ಅತಿ ಸಾಂಬಾರ್ ಆಯ್ತು ಈಗ. Let's party.
ಯಾವ ಬಿಡಲ್ಲ.